ಸಮಾಜ ಸೇವಕ ಮುಯೀದೀನ್ ನೇತೃತ್ವದಲ್ಲಿ ಯಶಸ್ವಿಯಾಗಿ ನಡೆದ ಎರಡನೇ ದಿನದ ಜನಜಾಗೃತಿ ಹಾಗೂ ಉಚಿತ ಲೇಬರ್ ಕಾರ್ಡ್ ಹಾಗೂ ಆಯುಷ್ಮಾನ್ ಭಾರತ್ ಕಾರ್ಡ್ ವಿತರಣಾ ಶಿಬಿರ ಕಾರ್ಯಕ್ರಮ ನಗರಸಭೆಯ ವಾರ್ಡ್ ಹದಿನಾರಕ್ಕೆ ಮತ್ತು ಕೊಂಡರಾಜನಹಳ್ಳಿ ಗ್ರಾಮ ಪಂಚಾಯಿತಿಗೆ ಸೇರಿರುವ ಜಮಲ್ ಶಾ ನಗರದಲ್ಲಿ ನಡೆದ ಎರಡನೇ ದಿನದ ಜನಜಾಗೃತಿ ಹಾಗೂ ಉಚಿತ ವಿತರಣಾ ಶಿಬಿರ ಕಾರ್ಯಕ್ರಮದಲ್ಲಿ ನೂರಾರು ಜನ ಸರ್ಕಾರದ ಸವಲತ್ತುಗಳನ್ನು ಪಡೆದುಕೊಳ್ಳಲು ಅಸಂಘಟಿತ ಕಾರ್ಮಿಕರು ನೋಂದಣಿ ಮಾಡಿಸಿಕೊಂಡು ಲೇಬರ್ ಕಾರ್ಡ್ ಏಶ್ರಮ್ ಕಾರ್ಡ್ ಮತ್ತು ಉಚಿತ ಆರೋಗ್ಯ ಪಡೆದುಕೊಳ್ಳಲು ಆಯುಷ್ಮಾನ್ ಭಾರತ್ ಕಾರ್ಡ್ ಹಾಗೂ ವೋಟರ್ ಐಡಿಗಳನ್ನು ಪಡೆದುಕೊಂಡರು ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಸಮಾಜ ಸೇವಕ ಮೊಯ್ದೀನ್ ಮಾತನಾಡಿ ಸರ್ಕಾರದ ಸೌಲಭ್ಯಗಳ ಬಗ್ಗೆ ಬಹಳಷ್ಟು ಜನರಿಗೆ ತಿಳುವಳಿಕೆ ಇಲ್ಲವಾಗಿರುವುದರಿಂದ ಸರ್ಕಾರದ ಅನೇಕ ಸೌಲಭ್ಯಗಳನ್ನು ಪಡೆಯದೆ ವಂಚಿತರಾಗಿದ್ದು ಜನತೆಯಲ್ಲಿ ಜಾಗೃತಿ ಮೂಡಿಸಿ ಅಗತ್ಯವಾದ ಕಾರ್ಡ್ಗಳನ್ನು ಕೊಡಿಸುವ ಕೆಲಸ ಮಾಡುತ್ತಿರುವುದಾಗಿ ಹೇಳಿದರು ಸರ್ಕಾರದ ಹಲವು ಯೋಜನೆಗಳನ್ನು ಪಡೆದುಕೊಳ್ಳಲು ಅಗತ್ಯ ಇರುವ ಕಾರ್ಡ್ಗಳನ್ನು ಸಾರ್ವಜನಿಕರು ಉಚಿತವಾಗಿ ಮಾಡಿಸಿಕೊಂಡು ಸರ್ಕಾರದ ಸೌಲಭ್ಯಗಳನ್ನು ಪಡೆದುಕೊಳ್ಳಲು ಸಮಾಜ ಸೇವಕ ಮುಯಿದ್ದೀನ್ ಸಲಹೆ ನೀಡಿದರು ಮುಂದಿನ ದಿನಗಳಲ್ಲಿ ಇಂತಹ ಜನಜಾಗೃತಿ ಕಾರ್ಯಕ್ರಮಗಳನ್ನು ಎಲ್ಲ ಅಲ್ಪಸಂಖ್ಯಾತರು ವಾಸ ಮಾಡುವ ಎಲ್ಲ ವಾರ್ಡ್ಗಳಲ್ಲಿ ಆಯೋಜನೆ ಮಾಡುವುದಾಗಿ ತಿಳಿಸಿದರು ಹಾಗೂ ಅನ್ಸಾರಿ ಮೊಹಲ್ಲಾನಲ್ಲಿ ಗುರುವಾರ ನಡೆಸಲಾಗುವುದು ಎಂದು ಹೇಳಿದರು ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ಜಿಲ್ಲಾ ಅಧ್ಯಕ್ಷ ಸಮೀರ್ ಪಾಷಾ ಜಿಲ್ಲಾ ಅಸಂಘಟಿತ ಕಾರ್ಮಿಕರ ಮತ್ತು ನೌಕರರ ಬ್ಲಾಕ್ ಅಧ್ಯಕ್ಷ ಆರೋಗ್ಯ ನಾಥನ್ ರವರುಗಳು ಮಾತನಾಡಿ ಇದುವರೆಗೆ ನಡೆದ ಮೂರು ಜನಜಾಗೃತಿ ಹಾಗೂ ಉಚಿತ ಲೇಬರ್ ಕಾರ್ಡ್ ವಿತರಣೆ ಶಿಬಿರಗಳಲ್ಲಿ ಸುಮಾರು ಸಾವಿರದ ಐದುನೂರು ಜನ ಸರ್ಕಾರದ ಹಲವಾರು ಜನ ಉಪಯೋಗಿ ಕಾರ್ಡ್ಗಳನ್ನು ಮಾಡಿಸಿಕೊಂಡಿದ್ದಾರೆ ಎಂದು ಹೇಳಿದರು ಈ ಸಂದರ್ಭದಲ್ಲಿ ಮುಖಂಡರುಗಳಾದ ಅಪ್ಸರ್ಕಾನ್ ಖಾನ್ ಮೊಹಮ್ಮದ್ ಮುರ್ತುಜಾ ವಾಸಿಂ ಪಾಷಾ सीपुर अक्रम मुतुअवली जिनेत शाहरुख पाशा जिनेत खान उपस्थित आज ये वार्ड नंबर सोलह के बाजू जमाल नगर मंडल को जमता है ये पूरा स्लम एरिया है छोटे मोटे गरीब है तो इधर थोड़ा तकलीफ भी है रोडा का इसका उसका भल्ला की परेशानी भी है अभी इसमें आपको क्या करेंगे बोला तो लेबर कार्ड हेल्थ कार्ड अश्विनी कार्ड वोट आई डी कार्ड ये फ्री में बना लगा कल उस्मान नगर में वार्ड नंबर 16 में उस्मान नगर में कैम्प डाले थे इतवार के दिन शह नगर में वार्ड नंबर 18 में डाले थे आज आपको वार्ड नंबर 16 को अटैच है जमाल नगर दरगाह के पास से कैम्प डाल सुबह से काम चलने को है इसमें आपको क्या है कर बोले तो हमारे स्टेट परसेंट लेबर परसेंट परसेंट समीर पाशा और ब्लैक परसेंट आरोग्य नेता इन सब मिलको इधर के अब नौजवान छोकराद ले लगो और मोहल्ले के कुछ जिम्मेदार ना इनको भी साथ ले लाखो सुबह से कैंप चल रखा है यहाँ

कैंप सुबह के ग्यारह बजे से शाम के आठ बजे तक कैंप का वार्ड नंबर सोलह में दो दिन दल को कैंप वार्ड नंबर में भी चल को है अब वार्ड नंबर सोलह में भी जुमेर जुमेरात के दिन मोहल्ले अंसारी मोहल्ले में कैंप हम भी दलने हैं ये है ही हाँ तो पूरे दल को कैम्प डालना अगर बोल को मैं कोशिश कर लगे इंशाल्लाह हुआ तो पूरे वाड़ा में कैम्प हमारे समीर, समीर पशा डिस्ट्रिक्ट परसेंट और तालुक परसेंट ब्लॉक परसेंट, परसेंट को आरोग्यनाथ सब इनके भी राय मशहूर साहब में पूरा मिल को तय कर लगो पूरे वाड़ा में करने का प्लान सोच को है मैंने अफसर खान ನಾವು ವಾರ್ಡ್ ನಂಬರ್ ಹದಿನಾರಲ್ಲಿ ನಿನ್ನೆ ಉಸ್ಮಾನ್ ನಗರದಲ್ಲಿ ಇದೆ ಫ್ರೀ ಕ್ಯಾಂಪ್ ಹಾಕಿದ್ರಿ ವೋಟ್ ಐ ಡಿ ಕಾರ್ಡ್ ಹೆಲ್ತ್ ಕಾರ್ಡ್ ಮತ್ತೆ ಲೇಬರ್ ಕಾರ್ಡ್ ಮಾಡ್ಕೊಂಡು ಬರ್ತಾ ಇದೀರಿ ನಿನ್ನೆನು ಮಾಡಿದ್ರಿ ಇವತ್ತು ಜಮಾಲ್ ಶಾ ನಗರದಲ್ಲಿ ಹಾಕಿದ್ರಿ ಇದು ಹದಿನಾರನೇ ವಾರ್ಗೆ ಅಟ್ಯಾಚ್ ಆಗಿದೆ ದರ್ಗಾ ಹಿಂದ್ಗಡೆ ಭಾಗ ಮುನ್ಸಿಪಾಲ್ಗೆ ಅಟ್ಯಾಚ್ ಆಗಿದೆ ನಾವು ಇಲ್ಲಿ ಕೆಲಸ ಇವತ್ತು ಕ್ಯಾಂಪ್ ಹಾಕಿದ್ರಿ ಬೆಳಿಗ್ಗೆಯಿಂದ ಕೆಲಸ ನಡೀತಾ ಇದೆ ಮತ್ತೆ ಮುಂದೆ ಅನ್ಸಾರಿ ಮೊಲದಲ್ಲಿನೂ ಕ್ಯಾಂಪ್ ಆಗ್ತೀರಿ ನಾವು ಇದರಲ್ಲಿ ನಮ್ಗೆ ನಮ್ಮ ಜಿಲ್ಲಾ ಅಧ್ಯಕ್ಷರಾದ ಸಮೀರ್ ಪಾಷಾ ಮತ್ತೆ ಬ್ಲಾಕ್ ಪ್ರೆಸಿಡೆಂಟ್ ಆದ ಆರೋಗ್ಯನಾಥ್ ಸರ್ ಅವರು ನಮ್ ಜೊತೆ ಸಹಕಾರ ಕೊಟ್ಟಿದ್ದಾರೆ ಇದಕ್ಕೆ ನಾವು ಇಲ್ಲಿನ ಜನನು ನಮ್ ಜೊತೆಯಲ್ಲಿದ್ದಾರೆ ಜನಗಳ ಜೊತೆ ಸೇರ್ಸ್ಕೊಂಡು ನಾವ್ ಇಲ್ಲಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದೀರಿ ಬೆಳಿಗ್ಗೆ ಹನ್ನೊಂದು ಗಂಟೆಯಿಂದ ರಾತ್ರಿ ಎಂಟು ಗಂಟೆವರೆಗೂ ಕ್ಯಾಂಪ್ ಇರುತ್ತೆ ಈ ಮಾಧ್ಯಮದ ಮುಖಾಂತರ ಏನ್ ಹೇಳ್ತೇನೆ ಅಂದ್ರೆ ಜನರಿಗೆ ಬಂದು ಇಲ್ಲಿ ಫ್ರೀ ಆಗಿ ಮಾಡ್ತಾ ಇದೀರಿ ಇದನ್ನ ಮಾಡಿಸಿಕೊಂಡು ಇದರ ಲಾಭ ಪಡೀರಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಮಸ್ಕಾರ ನನ್ನ ಹೆಸರು ಆರೋಗ್ಯನಾಥನ್ ಅಂತ ಅಸಹಿತ ಕಾರ್ಮಿಕ ಮತ್ತು ನೌಕರ ವಿಭಾಗದ ಬ್ಲಾಕ್ ಪ್ರೆಸಿಡೆಂಟ್ ಆಗಿದ್ದೀನಿ ಕೋಲಾರ ಮತ್ತು ನಮ್ಮ ರಾಜ್ಯಾಧ್ಯಕ್ಷರಾದ ಜಿ ಎಸ್ ಮಂಜುನಾಥ್ ಹಾಗೂ ಮುಮ್ತಾ ಮೇಡಮ್ ಸತ್ಯನಾರಾಯಣ ಸರ್ ಆನಂದ್ ಸಾರ್ ಶ್ರೀನಾಥ್ ಸಾರ್ ಮತ್ತು ಕಾರ್ಯಕರ್ತರೆಲ್ಲರೂ ಎಲ್ಲರೂ ಈ ಅಸಂಘಟಿತ ವಿಭಾಗದಿಂದ ಕಾರ್ಯವನ್ನು ನೆರವೇರಿಸುತ್ತಿದ್ದಾರೆ ಹಾಗೂ ಈ ಹದಿನಾಲ್ನೇ ವಾರ್ಡಲ್ಲಿ ನಮ್ಮ ಕಾರ್ಯಾಧ್ಯಕ್ಷರಾದ ಜಿಲ್ಲಾ ಕಾರ್ಯಾಧ್ಯಕ್ಷ ಶಮೀರ್ ಪಾಷಾ ಮತ್ತು ಮೋದಿನ್ ಸರ್ ಅವರು ಮತ್ತು ಅವ್ರ ಮಕ್ಕಳು ಇವರೆಲ್ಲ ಸೇರಿ ಅಸಂಘಟಿತ ಕಾರ್ಮಿಕರಿಗೆ ತುಂಬಾ ಕೆಲಸಗಳನ್ನು ಮಾಡ್ತಿದ್ದಾರೆ ಫ್ರೀಯಾಗಿ ಈ ಕಾರ್ಡುಗಳನ್ನು ವಿತರಣೆ ಮಾಡೋದಕ್ಕೆ ಒಂದು ಉತ್ಸವವನ್ನು ಕೊಡ್ತಿದ್ದಾರೆ ಇದೆಲ್ಲದಕ್ಕೂ ಜನರಿಗೆ ಸೌಲಭ್ಯ ಆಗ್ತಾ ಇರೋದಿಕ್ಕೆ ಅಸಹಿತ ವಿಭಾಗದ ಎಲ್ಲಾ ಕಾರ್ಯಕರ್ತರು ಕೈಗೂಡಿಸಿ ಇದೆಲ್ಲ ನೆರವೇರಿಸಬೇಕಂತ ನಾನು ಬೇಡ್ಕೊಳ್ತಾ ಇದ್ದೀನಿ